ಮಹಾಸಭಾ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದು ಈಗಾಗಲೇ ಅಲ್ಲಿ ರಾಜ್ಯದ ಕಾರ್ಯಕಾರಿಣಿ ಸಮಿತಿಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ನಾನು ದುರ್ಯೋಧನ ಮಾಲಿಂಗಪ್ಪ ಐಹೊಳೆ ಶಾಸಕ ರಾಯಬಾಗ್ ಸದಸ್ಯತ್ವ ಮತ್ತು ಅನಂತಕುಮಾರ್ ಬ್ಯಾಕೋಡಿ ಅವರು ಕೂಡ ಆ ಕಾರ್ಯಕಾರಿಣಿಯಲ್ಲಿ ಸದಸ್ಯರು ಮತ್ತು ಜಂಟಿ ಕಾರ್ಯದರ್ಶಿ ಅಂತೇಳಿ ಅಂದ 9 ಮಂದಿ ರಾಜ್ಯದ ಕಮಿಟಿಯೊಳಗೂ ಕೂಡ ನನ್ನ ಜಂಟಿ ಕಾರ್ಯದರ್ಶಿ ಅಂತೇಳಿ ತೊಗೊಂಡಾರ ದುರ್ಯೋಧನ ಮಾಲಿಂಗಪ್ಪ ಐಹೊಳೆ. ಈಗಾಗಲೇ ನಾವು ಸದಸ್ಯತ್ವ ಅಭಿಯಾನ ಈಗಾಗಲೇ ಇಡೀ ನಮ್ಮ ಬೆಳಗಾವಿ ಜಿಲ್ಲಾದ್ಯಂತ ನಾವು ಈಗ 500 ರೂಪಾಯಿ ಸದಸ್ಯತ್ವ ಮತ್ತು 5,000, 10,000, 25,000, 50,000, 1 ಲಕ್ಷ ಹಿಂಗೆ ಸದಸ್ಯತ್ವ ಫೀಯನ್ನು ನಾವು ಎಲ್ಲ ಕಡೆ ಜಾಗೃತಿ ಮೂಡಿಸ್ಕೋತ ಈಗ ಪೂರ್ವ ಸಭೆಯನ್ನು ಮಾಡ್ಕೋತ ಈಗಾಗಲೇ ನಾವು ಮೂಡಲಗಿ ತಾಲೂಕು, ಗೋಕಾಕ್ ತಾಲೂಕು, ಯರಗಟ್ಟಿ ತಾಲೂಕು, ಸವದತ್ತಿ ತಾಲೂಕು, ಅಥಣಿ, ಕಾಗವಾಡ, ಚಿಕ್ಕೋಡಿ, ಹುಕ್ಕೇರಿ ಎಲ್ಲ ಮುಗಿಸಿ ಇವತ್ತು ನಾವು ರಾಮದುರ್ಗ ತಾಲೂಕಿಗೆ ಬಂದಿದ್ದೆವು. ನಮ್ಮ ಮಾದರ ಸಮಾಜದ ಎಲ್ಲ ಕುಲಬಾಂಧವ್ರನ್ನ ನಾವು ಒಂದು ಕಡೆ ಕೂಡಿಸಿ ಅವರಿಗೆ 500 ರೂಪಾಯಿ ಸದಸ್ಯತ್ವದ ಮನವರಿಕೆಯನ್ನು ಮಾಡಿ ನಾವು ಹೋಗಲಿಕ್ಕೆ ಇವತ್ತು ನಾವು ಬಂದಿದ್ದೆವು. ಈ ವೇದಿಕೆ ಮೇಲೆ ನಮ್ಮ ಈ ಭಾಗದ ಯುವ ನಾಯಕರಾದಂಥ ಸಿದ್ದು ಮೇತ್ರಿಯವರು ಅದಾರು. ಇನ್ನುಳಿದ ಎಲ್ಲ ನಮ್ಮ ಯುವ ನಾಯಕರು, ಹಿರಿಯರು ಮತ್ತು ಮಹಿಳಾ ಪ್ರತಿನಿಧಿಗಳು ಮತ್ತು ನೌಕರಸ್ಥರು ಕೂಡ ಭಾಗಿಯಾಗಿದ್ದಾರೆ. ಯಾಕೆ ಸಮಾಜದ ಸಲುವಾಗಿ ನಾವೆಲ್ಲರೂ ಕೈ ಜೋಡಿಸೋಣ ಅಂತೇಳಿ ಅಂದ ಅದಕ್ಕೆ ನಾಳೆ ನಾವು ಅಲ್ಲಿ ಬೆಂಗಳೂರಲ್ಲಿ ಒಂದು ಈಗಾಗಲೇ 2 ಕೋಟಿ ರೂಪಾಯಿ ಲೀಜದಲ್ಲಿ ಶಿವಾನಂದ ಸರ್ಕಲ್ದಾಗೂ ಕೂಡ ಒಂದು ದೊಡ್ಡ ಆಫೀಸನ್ನು 2 ಕೋಟಿ ಲೀಜದಲ್ಲಿ ಅದನ್ನು ಈಗಾಗಲೇ ತೊಗೊಂಡು ಪ್ರಾರಂಭ ಮಾಡಿದೆವು. ಈಗಾಗಲೇ ಸರ್ಕಾರಕ್ಕೆ 2 ಎಕರೆ ಜಮೀನು ಕೂಡ ಈಗಾಗಲೇ ಕೇಳಿದೆವು, ಅವರು ಕೂಡ ಒಪ್ಕೊಂಡವರು. ಅದನ್ನು ನಾಳೆ ಈಗ ನಾವು ಸದಸ್ಯತ್ವ ಹಣವನ್ನು ಕ್ರೋಢೀಕರಣ ಮಾಡಿ ರಾಜ್ಯಾದ್ಯಂತ ಅಲ್ಲಿ ನಾವು 10 ಕೋಟಿ ಹಣವನ್ನು ಸಂಗ್ರಹ ಮಾಡಿ ಅಲ್ಲಿ ಭವನ ಒಂದು ಕಟ್ಟಿ ಮತ್ತು ನಮ್ಮ ಮಾದರ ಸಮಾಜದ ಮಕ್ಕಳಿಗೆ KS, IAS coaching ಅಲ್ಲಿ ಸೆಂಟರ್ಗಳನ್ನು ಕೂಡ ಪ್ರಾರಂಭ ಮಾಡಬೇಕಂತೇಳಿ ಇದು ಮಹಾಸಭಾದ ಒಂದು ಉದ್ದೇಶ. ಮತ್ತು ನಮ್ಮ ಈ ಇಡೀ ರಾಜ್ಯಾದ್ಯಂತ ತಾಲೂಕಿನಿಂದ ಜಿಲ್ಲೆಯಿಂದ ಬಂದಂಥ ಅಲ್ಲಿ ನಮ್ಮ ಸಮಾಜ ಬಾಂಧವರು ಇಳ್ಕೊಳ್ಳಿಕ್ಕೂ ಕೂಡ ಅಲ್ಲಿ ವ್ಯವಸ್ಥೆಯನ್ನು ಮತ್ತು ಅಲ್ಲಿ ನಮ್ಮ ಏನೇ ಕೆಲಸ ಕಾರ್ಯಗಳಿದ್ದರೂ ಅಲ್ಲಿ ಬಂದು ಇಳ್ಕೊಂಡು ಅಲ್ಲಿ ನಮ್ಮ ಸಮಾಜದ ಮುಖಂಡರಾಗಲಿ ಮಂತ್ರಿಗಳಾಗಲಿ ಭೇಟಿ ಆಗೋಕ್ಕೂ ಅನುಕೂಲ ಆಕೈತೆ ಅಂತೇಳಿ ಅಂದ ಇದೊಂದು ನಮ್ಮ ನಾಯಕರಾದಂಥ ಇವು ಈಗ ಆಹಾರ ಸಚಿವರಾದಂಥ ಮುನಿಯಪ್ಪ ಸಾಹೇಬರಾಗಲಿ ಮತ್ತು ತಿಮ್ಮಾಪುರ ಸಾಹೇಬರಾಗಲಿ ಮತ್ತು ಎ ನಾರಾಯಣ ಸ್ವಾಮಿ, ಮಾಜಿ ಸಚಿವರು ಎ ನಾರಾಯಣ ಸ್ವಾಮಿ, ಮಾಜಿ ಸಚಿವರು ಗೋವಿಂದ ಕಾರಜೋಳ ಸಾಹೇಬರು, ಮಾಜಿ ಸಚಿವರು ರಮೇಶ್ ಜನ ಜಿಗಜಿಣಗಿ ಸಾಹೇಬರು, ಅಲ್ಕೋಡ್ ಹನುಮಂತಪ್ಪ, ಹಿಂಗೆಲ್ಲ ನಮ್ಮ ಸಮಾಜದ ಮುಖಂಡರು. ಈಗ ಹಾಲಿ ಇದ್ದಂಥ MPಗಳಾಗಲಿ, ಮಂತ್ರಿಗಳಾಗಲಿ, MLAಗಳಾಗಲಿ, ex MP, ex MLA, Rajya Sabha ಸದಸ್ಯರಾಗಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ, ಎಲ್ಲರೂ ಕೂಡ್ಕೊಂಡು ಈಗ ಮತ್ತು ಅವು ನಮ್ಮ ಸಮಾಜದ ಕೆಲವು IAS officer, KAS officer ಏನು ಈಗ ನಿವೃತ್ತಿ ಹೊಂದಿದಾರಲ್ಲ, ಅವ್ರನ್ನೂ ಕೂಡ ಒಂದು 15 ಜನ ವಿಶೇಷ ಆಹ್ವಾನಿತ ಅಂತೇಳಿ ಕಮಿಟಿಯಾಗ ತೊಗೊಂಡು ಎಲ್ಲರ ಒಂದು ಒಂದು ನೇತೃತ್ವದೊಳಗೆ ಇದು ಸಮಾಜದ ಒಂದು ಉಳಿದ ಸಮಾಜದವ್ರು ಹೆಂಗೆ ಒಂದು ಮಹಾಸಭಾ ಮಾಡ್ಕೊಂಡಾರಲ್ಲ, ಹಂಗೆ ನಾವು ಕೂಡ ಮಾದರದ ಒಂದು ಕರ್ನಾಟಕ ಮಾದರ ಮಹಾಸಭಾ ಅಂತೇಳಿ ಅಂದ ಈಗ ಅದನ್ನು ರಿಜಿಸ್ಟ್ರೇಷನ್ ಮಾಡಿ ಆಫೀಸ್ ಪ್ರಾರಂಭ ಆಗೈತಿ. ಈಗ ನಾವು ಎಲ್ಲ ತಾಲೂಕು ವೈಸ್ ತಿರುಗಾಡಿ ಸದಸ್ಯತ್ವದ ಅಭಿಯಾನದ ಒಂದು ಜಾಗೃತಿ ಮೂಡಿಸಿ ನಾವು ಚಾಲನೆಯನ್ನು ಕೊಟ್ಟಿದ್ದೆವು. ಅದಕ್ಕೆ ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ನಮ್ಮ ಮಾದರ ಸಮಾಜದ ಎಲ್ಲ ನನ್ನ ಬಂಧುಗಳಿಗೆ, ಅಂಥವ್ರಿಗೆ ನನ್ನ ಕಳಕಳಿ ವಿನಂತಿ ಏನಂದರೆ, ತಮ್ಮ ಕೈಲಾದಷ್ಟು ಯಾರು ಸ್ಥಿತಿವಂತಿದ್ದವ್ರ 5,000, 10,000, 25, 56 ಲಕ್ಷ ಗಟ್ಟಲೆ ಹಿಂಗೆ ಮಾಡಿ ನೀವು ಕೈ ಜೋಡಿಸಿ ನೀವು ಸಹಾಯ ಮಾಡಬೇಕು. ಕನಿಷ್ಠ ನೀವು 500 ರೂಪಾಯಿ ನೀವು ಮಾಡಿರಂದ್ರೆ, ಸದಸ್ಯತ್ವ ಮಾಡಿರಂದ್ರೆ ವೋಟಿಂಗ್ ಪವರ್ ಬರ್ತೈತೆ ನಾಳೆ. ಮತ್ತು ಲಕ್ಷಗಟ್ಟಲೆ 50 ಲಕ್ಷ, 50,000, 1 ಲಕ್ಷ ಮಾಡಿರಂದ್ರೆ ಅಲ್ಲಿ ರಾಜ್ಯದಾಗ ಜಿಲ್ಲಾದಾಗ ಇಲೆಕ್ಷನ್ಗೆ ನೀವು ನಿಲ್ಲಲಿಕ್ಕೂ ಕೂಡ ಅರ್ಹರಾಗ್ತೀರಿ. ಆ ನಿಟ್ಟಿನೊಳಗೆ ಸಮಾಜಕ್ಕೊಂದು ಸೇವೆ ತಮ್ಮದು ಆಗಲಿ. ಆ ನಿಟ್ಟಿನೊಳಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕಂತ ನಾ ನಿಮ್ಮ ವಾಹಿನಿ ಮುಖಾಂತರ ನಮ್ಮ ಬಾಂಧವರಿಗೆ ಎಲ್ಲರಿಗೂ ಕೂಡ ನಾ ಕೈ ಮುಗಿದು ವಿನಂತಿ. ಸದ್ಯದ ಪರಿಸ್ಥಿತಿ ಒಳಗಂತೂ ಈಗ ಅವ್ರವ್ರ ಕಚ್ಚಾಡಕತ್ತಾರೆ, ಕುರ್ಚಿ ಕಾಳಗ ಚಾಲು ಆಗೈತಿ, ನಾ ಕೊಡಂಗಿಲ್ಲ, ನಾ ಬಿಡಂಗಿಲ್ಲ. ಅದಕ್ಕೆ ಈಗ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗತೈತಿ ಮತ್ತು ಯಾವ ಶಾಸಕರಿಗೂ ಕೂಡ ಅನುದಾನ ಕೊಡಾತಿಲ್ಲ. ಅದಕ್ಕೆ ನನ್ನ ಇಷ್ಟ ನಿಮ್ಮ ವಾಹಿನಿ ಮುಖಾಂತರ ನಾ ರಾಜ್ಯದ ಮುಖ್ಯಮಂತ್ರಿಯವರಿಗೆ, ಉಪಮುಖ್ಯಮಂತ್ರಿಯವರಿಗೆ ತಾವು ಕೂತ್ಕೊಂಡು ತಮ್ಮ ತಮ್ಮ ಕುರ್ಚಿ ತಮ್ಮ ತಮ್ಮೊಳಗೆ ಬಗೆಹರಿಸ್ಕೊಂಡು ನೀವು ರಾಜ್ಯದ ಅಭಿವೃದ್ಧಿ ಸಲುವಾಗಿ ತಾವು ಗಮನ ಹರಿಸ್ಬೇಕು. ಮತ್ತು ಈಗಾಗಲೇ ನೀವು ಈಗ ನಾಳೆ ಡಿಸೆಂಬರ್ 8ಕ್ಕೆ ಬೆಳಗಾವದ ಒಂದು ಅಧಿವೇಶನ ಸುವರ್ಣಸೌಧದಾಗ ನೀವಾಗ ಈಗಾಗಲೇ ಜಾರಿ ಮಾಡಿದ್ದೀರಿ, ಬುಲೆಟಿನ್ ಹೊರಬಿದ್ದೈತಿ. ಮತ್ತು ನೀವು ಇಲ್ಲಿ ಬಂದು ನೀವು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ನೀವು ಚರ್ಚೆ ಮಾಡೋದು ಬಿಟ್ಟು ಈಗ ನಿಮ್ಮ ಕುರ್ಚಿ ಸಲುವಾಗಿ ನೀವು ಕಚ್ಚಾಡಕತ್ತಿರಂದ್ರೆ ಮತ್ತು ಇಲ್ಲಿ ಸುವರ್ಣಸೌಧ ಅಧಿವೇಶನ ನಡೆಸೋದರೆ ಯಾವ ಪುರುಷಾರ್ಥಕ್ಕೆ? ಅದಕ್ಕೆ ನಾವು ವಾಹಿನಿ ಮುಖಾಂತರ ನಿಮ್ಗೆ ನಾವು ಒತ್ತಾಯ ಮಾಡ್ತೇನೆ. ನಾವು BJP ಶಾಸಕ, 4ನೇ ಬಾರಿ ಶಾಸಕಾಗಿ ಅದಕ್ಕೆ ತಮ್ಮ ಕಚ್ಚಾಟ ಬದಿಗಿಟ್ಟ ಈ ರಾಜ್ಯದ ಅಭಿವೃದ್ಧಿ ಕಡೆ ತಾವು ಗಮನ ಹರಿಸ್ಬೇಕಂತೇಳಿ ನಾ ಒತ್ತಾಯವನ್ನು ಮಾಡ್ತೀನಿ.
ದಲಿತ CM ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಾನು ಕೂಡ ದಲಿತ, ಅದಕ್ಕೆ ನಂದು ಕೂಡ ಒತ್ತಾಯ ಐತಿ. ನೀವು ಆದಷ್ಟು ಬೇಗ ನಮ್ಮ ಹಿರಿಯರದಾರ KH Muniyappa ಸಾಹೇಬರು 7 ಬಾರಿ ಸಂಸದರಾದವರ, ಕೇಂದ್ರದಾಗ ಸಚಿವರಾದವರ, ಈಗ ರಾಜ್ಯದಲ್ಲಿ ಕೂಡ ಶಾಸಕರಾಗಿ ಸಚಿವರಾಗಿ ಯಾರು ಹಿರಿಯರದಾರ. ಅದಕ್ಕೆ ನೀವು ಅವ್ರನ್ನ ಮಾಡಿದ್ರೆ ಭಾಳ ಸಂತೋಷ ಆಕತಿ. ನಿಮ್ಗೆ ನಾ ಧನ್ಯವಾದಗಳನ್ನ ಹೇಳ್ತೇನೆ ನಮ್ಮ ಮುಖ್ಯಮಂತ್ರಿ ಅವರಿಗೆ. ನೀವು ಕುರ್ಚಿ ಬಿಟ್ಟು ಅವ್ರಿಗೆ ಹಿರಿಯರು ಕೊಟ್ರಿ ಅಂದ್ರೆ.
ಈಗಾಗಲೇ ಕೆ.ಎನ್. ರಾಜಣ್ಣ ಅವರು ಹೇಳ್ತಾರೆ, ನೀವು ಕೂಲಿ ಕೇಳೋ ಬದಲು ನಮ್ಗೆ ಪರಮೇಶ್ವರ್ ಅವರು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವರಾದ್ರೂ ಸಂತೋಷ, ಯಾಕೆ ಅವರು ದಲಿತರದಾರು, ನಾ ಏನು ಅವ್ರಿಗೆ ವಿರೋಧಿಲ್ಲ. ಖರ್ಗೆ ಅವರಾಗಲಿ, ಮುಂದೆ ಪರಮೇಶ್ವರ್ ಆಗಲಿ, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಸತೀಶನ ಜಾರಕಿಹೊಳಿ ಅವರಾಗಲಿ, ಯಾರಾದರೂ ಸಂತೋಷ ಪಡ್ತೇನೆ. ಆದ್ರೆ ದಲಿತರಾದ್ರೆ ಭಾಳ ಹೆಚ್ಚು ಖುಷಿ ಪಡ್ತೇವೆ. ನಮ್ಮ ಸಮಾಜದವರ ಮುನಿಯಪ್ಪ ಸಾಹೇಬ್ರು ಮಾಡಿರಂತೂ ಭಾಳ ಹೆಚ್ಚು ಖುಷಿ ಪಡ್ತೇವೆ.